ANMR ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ MC ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. 2025 ಜೂನ್ 20ರಿಂದ 2025 ಜುಲೈ 20ರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ MC ಪ್ರತಿದಿನ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಮತ್ತು ಸಂಜೆ 5ರಿಂದ 8 ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ.
ಅತ್ಯಂತ ಗೌರವಾನ್ವಿತ ಗಣ್ಯರಾಗಿರ್ತಕ್ಕಂಥ ಎಲ್ಲ ಮಹಾನ್ ವಿದ್ವಾಂಸರಾಗಿರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥವರೆಲ್ಲರಿಗೂ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ನಮಗೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಆ ಥರ ಸಾಧನೆ ಮಾಡಿರ್ತಕ್ಕಂಥ, ಚಿಂತಾಮಣಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಇಡೀ ಒಂದು ಮಹಾನ್ ವಿದ್ವಾನ್ ಆಗಿರ್ತಕ್ಕಂಥ ಎಲ್.ವೈ. ಶ್ರೀನಿವಾಸ ರೆಡ್ಡಿ ಅವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಬಹಳಷ್ಟು ಜನ ಇದ್ದಾರೆ. ವಿನಾ ಸ್ತ್ರೀಯ ಜನನಂ ನಾಸ್ತಿ, ವಿನಾ ಸ್ತ್ರೀಯ ಜೀವಂ ನಾಸ್ತಿ, ವಿನಾ ಸ್ತ್ರೀಯ ಗಮ್ಯಂ ನಾಸ್ತಿ, ವಿನಾ ಸ್ತ್ರೀಯ ಸೃಷ್ಟಿದೇವ ನಾಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣಿಲ್ಲದೆ ಜೀವನ ಇಲ್ಲ, ಹೆಣ್ಣಿಲ್ಲದೆ ಜೀವ ಇಲ್ಲ, ಹೆಣ್ಣಿಲ್ಲದೆ ಗಮ್ಯ ಇಲ್ಲ, ಹೆಣ್ಣಿಲ್ಲದೆ ಇಡೀ ಸೃಷ್ಟಿನೇ ಇಲ್ಲ ಅಂತೇಳಿ ಮಹಾನುಭಾವರು ಹೇಳ್ತಾರೆ. ಎಲ್ಲ ಮಹಾನ್ ಯಾಕಂದ್ರೆ ಏನು ಸಾಧನೆ ಅಂತ ಸರಿ ಒಂದು ಜಳಕ ಅವೆಲ್ಲ ಸೇರಿ ಸಂಗೀತದ ನಾದಗಳಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಅಂದಿನಿಂದ ಇಂದಿನವರೆಗೂ ಸಂಗೀತ ಬರ್ತಾನೆ ಇದೆ. ಸುಮಾರು 67,000 ವರ್ಷಗಳ ಹಿಂದ್ಗಡೆ ಸಂಗೀತ ಇತ್ತು ಅಂತ ಹೇಳ್ತಾರೆ. ಅದರಲ್ಲಿ ಕೊಳಲು ಮೊದಲನೇ ಸಂಗೀತ ವಾದ್ಯ ಅಂತ ಹೇಳ್ತಾರೆ.
ಸೊ ಭಾರತ ದೇಶದಲ್ಲಿ ಸಂಸ್ಕೃತಿಗೆ, ಸಂಸ್ಕಾರಕ್ಕೆ ಹೆಸರಾಗಿರ್ತಕ್ಕಂಥ ಈ ಭಾರತ. ಭಾರತ ಅಂದ್ರೆ ಯಾವುದು ಅಂತಂದ್ರೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಅಂದ್ರೆ ಭಾರತದ ಉತ್ತರಕ್ಕೆ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಮಧ್ಯದಲ್ಲಿರ್ತಕ್ಕಂಥವರು ಭಾರತ ದೇಶ. ಆ ಭಾರತದ ಮಕ್ಕಳು ನಾವು ಭಾರತೀಯರು. ಭಾರತದ ಸಂಸ್ಕಾರಕ್ಕೆ, ಸಂಸ್ಕೃತಿಗೆ ಮತ್ತೊಂದು ಹೆಸರು ಭಾರತ. ಇಂಥ ಭಾರತ ದೇಶದಲ್ಲಿ ಸಂಗೀತ ಅನೇಕ ವರ್ಷಗಳಿಂದ ಬಂದಿದೆ. ವೇದಗಳ ಕಾಲದಲ್ಲಿ ಸಂಗೀತ ಹುಟ್ಟಿತು ಅಂತ ಹೇಳ್ತಾರೆ. ವೇದಗಳ ಕಾಲದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆ ಸಾಮವೇದದ ಸಂಗೀತವೇ ನಮ್ಮ ಈ ಸಂಗೀತ. ಸೊ ಇದರಲ್ಲಿ ಉತ್ತರ ಭಾರತದ್ದು ಮತ್ತು ದಕ್ಷಿಣ ಭಾರತದ್ದು ಎರಡು ಮೊಘಲರ ಕಾಲದಲ್ಲಿ 12, 13ನೇ ಶತಮಾನದಲ್ಲಿ ಎರಡು ಭಾಗ ಮಾಡ್ತಾರೆ. ಆ ಉತ್ತರ ಭಾರತದಲ್ಲಿ ಹಿಂದೂಸ್ತಾನಿ ಸಂಗೀತ, ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಸಂಗೀತ. ಈ ಕರ್ನಾಟಕ ಸಂಗೀತಕ್ಕೆ ಪಿತಾಮಹರಾಗಿದ್ದು ಪುರಂದರದಾಸರು. ಸೊ ಇಂಥ ಮಹಾನ್ ಭಾವರು ಎಲ್ಲ ಸಂಗೀತವನ್ನ ಅರೆದು ಕುಡಿದಿರ್ತಕ್ಕಂಥವ್ರು. ಸೊ ತಾವೆಲ್ಲರೂ ಅದರಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು. ಇದರಲ್ಲಿ ಎಲ್ಲ ಹೆಣ್ಮಕ್ಳೇ ಇರೋದ್ರಿಂದ ನಾನು ಇಲ್ಲಿ ಸಂಗೀತದ ಬಗ್ಗೆ ಹೇಳಕ್ಕೆ ಅಷ್ಟು ದೊಡ್ಡವನೇನಲ್ಲ. ಆದ್ರೆ ಹುಟ್ಟು, ಸೃಷ್ಟಿ, ಮರಣ, ಜೀವ, ಮನುಷ್ಯ ಮನುಷ್ಯ ಇದೆಯಾ ಅಂತ ಕೊಡ್ತೇವೆ ನಾವು. ಅದರಲ್ಲಿ ಜಿ.ಎಚ್. ಶಿವರುದ್ರಪ್ಪನವರು ಹೇಳ್ತಾರೆ, ಭಾರತದಲ್ಲಿ ಇದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಲಿಂಗಾಯತರಿದ್ದಾರೆ, ಎಲ್ಲ ಜನಾಂಗ. ಆದ್ರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ, ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಸೊ ನಾವು ಈಗ ನಾವು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದೀವಿ, ಶುಭಾಂಶು ಶುಕ್ಲಾ. ಸೊ ನಾವು ಎಲ್ಲ ಹಾರಾಡ್ತಾ ಇದ್ದೀವಿ ಮೇಲ್ಗಡೆ, ಆದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಮನುಷ್ಯನಿಗೆ ಸಣ್ಣದೊಂದು ಕಷ್ಟ ಬಂದ್ರೆ ಅವನನ್ನ ಸಂತೈಸೋದಕ್ಕೆ ಒಂದೆರಡು ಕೈಗಳಿಲ್ಲ, ಎರಡು ಬೆರಳುಗಳಿಲ್ಲ. ಸೊ ಆ ತರ ಒಂದು ಜೀವನದಲ್ಲಿ ನಾವು ಬದುಕ್ತಾ ಇದೀವಿ. ಪಕ್ಕದಲ್ಲಿರ್ತಕ್ಕಂಥ ಯಾರೋ ಅವ್ನ ಕಷ್ಟ ಬಂದ್ರೆ ಯಾರು ನಾವು ಸ್ಪಂದನೆ ಮಾಡ್ತಾ ಇಲ್ಲ. ಸ್ಪಂದನೆ ಮಾಡ್ತಕ್ಕಂಥ ಮನಸ್ಸು ಬೇಕು ಅಂತ ಹೇಳ್ತಾರೆ. ಭಾರತದ ಉದ್ದಕ್ಕೂ ಅನೇಕ ಮಂದಿರಗಳಿದಾವೆ, ಮಸೀದಿಗಳಿದಾವೆ, ಚರ್ಚ್ಗಳಿದಾವೆ. ಆದ್ರೆ ನಾನು ಹುಡುಕ್ತಾ ಇರೋದು ದೇವರನ್ನ, ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ತಾರೆ. ಸೊ ಎಲ್ಲರೂ ನಾವು ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾನೆ ಇರ್ತೀವಿ, ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಮ ಭಾಗವತ್ ಸರ್ ಹೇಳ್ತಾ ಇದ್ರು, ತಂದೆ ತಾಯಿಗಳನ್ನು ಎಷ್ಟು ಜನ ಗೌರವಿಸ್ತಾ ಇದ್ದಾರೆ, ಅವ್ರ ಮಾತು ಎಷ್ಟು ಜನ ಕೇಳ್ತಾ ಇದ್ದಾರೆ. ಸೊ ಮೇಡಮ್ ಅವ್ರು ಹೇಳ್ತಾ ಇದ್ರು, ವಿದ್ಯಾಭ್ಯಾಸ ಮಾಡಿ ಬಹಳಷ್ಟು ದುಡ್ಡು ಸಂಪಾದನೆ ಮಾಡು, ಅದ್ರ ಹಿಂದ್ಗಡೆ ಓಡು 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 ಓಡು. ತಂದೆ ತಾಯಿಗೆ ಒಂದು ಸಂಸ್ಕಾರವಾಗಿ ಸಂಸ್ಕಾರ ಮಾತ್ರ ಕಡಿಮೆ ಆಗೋದು. ಮರಣ ಒಂದೇ ತಿರುಗಿ ಬಂದವರಿಲ್ಲ, ಇಲ್ಲ ದೆರೆಯ ಬಾಳ್ ದೆರೆಯ ನಿಮ್ಮ ಮಂಕುತಿಮ್ಮ ನಿಮಗೆ. ನಂತರ.
ಯಾರು ನೋಡಿಲ್ಲ. ಮೇಲೆ ಓದಿರೋರು ನಮ್ಮ ಅಜ್ಜಿ ಯಾರು ಓದೇನು ಚೆನ್ನಾಗಿಲ್ಲ. ಆದ್ರೆ ನಮ್ದು ಎಲ್ಲಿವರೆಗೂ ಅಂತಂದ್ರೆ ಮರಣ ಆಗುವವರೆಗೂ ಅಷ್ಟೇ. ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ. ಒದ್ದಾಟ ಗುದ್ದಾಟ ಬಾಳೆಲ್ಲವಾಯ್ತು, ಗದ್ದಲವ ಬಿಡಲು ಕಡ ದಿನಮಾನವಾದಿದ್ದೆ, ನಿದ್ದೆಗಳು ಸಾವು ಕಡೆ ಮಂಕುತಿಮ್ಮ ಅಂತ ಡಾಕ್ಟರ್ ಡಿ ಗುಂಡಪ್ಪನವರು ಇನ್ನೊಂದು ಕಡೆ ಹೇಳ್ತಾರೆ. ಅಂದ್ರೆ ಸತ್ತು ಮಾಡ್ಕೊಂಡೇ ನಾವು ಈ ಪ್ರಪಂಚಕ್ಕೆ ಬರ್ತೀವಿ, ಸಾಯೋವರೆಗೂ ಓಡ್ತಾನೆ ಇರ್ತೀವಿ. ಸಾಯೋವರೆಗೂ ಹಾಸ್ಪಿಟಲ್ ಇದ್ರೂ ಕೊನೆಗಾಲದಲ್ಲಿ ಕೂಡ ನನ್ನ ಹೆಂಡತಿ ಏನಾದ್ರು, ಮಕ್ಕಳೇನಾದ್ರು, ನನ್ನ ಗಂಡ ಏನಾದ್ರು ಅಂತೇಳಿ ಕೊರಗ್ತಾ ಇರ್ತೀವಿ. ಅದು ಅಂತ್ಯ. ಆದ್ರೆ ಸಾಧನೆಗೆ, ಸಾಧಕರಿಗೆ ಯಾವುದೇ ರೀತಿ ಮಾನದಂಡಗಳಿಲ್ಲ. ಸಾಧನೆ ಮಾಡೋನು ಯಾವತ್ತಿದ್ರೂ ಸಾಧಕನೇ. ಸಾಧನೆ ಯಾವತ್ತು ಸೋಮಾರಿಯ ಸೊತ್ತಲ್ಲ, ಸಾಧಕನ ಸೊತ್ತೆ ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳು ಇರೋದ್ರಿಂದ ಕಾಶಿ ಯಾತ್ರೆ. ಆದ್ರೆ ಯಾತ್ರೆ ಯಾಕೆ ಹೋಗ್ತಾರೆ? ಆ ಕಾಲದಲ್ಲಿ 6ರಿಂದ 6 ವರ್ಷ ಮಾಡ್ತಾ ಇದ್ರು ಗುರುಕುಲಗಳಲ್ಲಿ. ಗುರುಕುಲ ವಿದ್ಯೆ ಹೋಗ್ಬೇಕು ಅಂದ್ರೆ ಕಾಶಿ ಅಲ್ಲಿ ಮಹಾ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ವಿದ್ಯಾಭ್ಯಾಸ ಈ ಮಾವಂದ್ರೆ ಅಂದ್ರೆ ಕೊಡುವಂತ ಮಾತು ನನ್ಗೆ ಕೊಡ್ಬೇಕು, ನನ್ಗೆ ಕೊಡುತ್ತ ತುಂಬಾ ಬೀಳ್ತಾ ಇದ್ರು. ಅವಕ್ಕೆ ಕನ್ಯಾದಾನ ಮಾಡ್ತಾ ಇದ್ರು. ಸೊ ಕಾಲ್ ತೊಳೆಯೋದು ಅಂತಂದ್ರೆ ಅವನ ವಿದ್ಯಾಭ್ಯಾಸಕ್ಕೆ. ನಾವು ಮದುವೆಗಳೆಲ್ಲ ಕಾಲ್ ತೊಳಿತೀವಿ ಕನ್ಯಾದಾನ ಮಾಡೋದಕ್ಕೋಸ್ಕರ. ಆದ್ರೆ ಕಾಲ್ ತೊಳೆಯೋದು ಅವನ ಗುಣಕ್ಕೆ ಮತ್ತು ವಿದ್ಯಾಭ್ಯಾಸಕ್ಕೆ. ಅಗುಣಸ್ಸಂ ಹತಂ ರೂಪಂ ಅಶೀಲಸ್ಯ ಹತಂ ಕುಲಂ ಅಸಿದ್ಧೇಸ್ತು ಹತ ವಿದ್ಯಾ ಅಭೋಗಸ್ಯ ಹತಂ ಧನಂ ಅಂತ ಹೇಳ್ತಾರೆ. ಉನ್ನತವಾದ ಒಂದು ಒಳ್ಳೆ ರೂಪ ಹೊಂದಿದ್ರೆ ಸಾಲದು, ಅದರಲ್ಲಿ ಗುಣ ಇರಬೇಕು. ಒಳ್ಳೆ ಕುಲದಲ್ಲಿ ಹುಟ್ಟಿದ್ರೆ ಸಾಲದು, ಅದರಲ್ಲಿ ಸಂಸ್ಕಾರ ಇರಬೇಕು. ಸಿದ್ಧಿ ಪಡಿದೇ ಇರ್ತಕ್ಕಂಥ ವಿದ್ಯೆ ಎಷ್ಟಿದ್ರೆ ಏನು, ಅದೇ ಸಿದ್ಧಿ ಪಡಿಬೇಕು. ಆಮೇಲೆ ಎಷ್ಟು ಹಣ ಸಂಪಾದನೆ ಮಾಡಿದ್ರೇನು, ಅದನ್ನು ತಾನೇ ಉಣ್ಬೇಕು, ತಾನೇ ಜೀವಿಸ್ಬೇಕು ಅದು. ಸೊ ಅದಾದ ನಂತರ ಕನ್ಯಾದಾನ ಮಾಡ್ತಾರೆ. ಕನ್ಯಾದಾನ ಅಂತಂದ್ರೆ, ದಾನ ಅಂತಂದ್ರೆ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನೇಕ ದಾನಗಳಿದಾವೆ. ಆ ದಾನಗಳಲ್ಲಿ ಕನ್ಯಾದಾನನೂ ಒಂದು. ಕನ್ಯಾದಾನ ಅಂತಂದ್ರೆ ಹೆಣ್ಮಕ್ಳು ದಾನ ಮಾಡಿದ ತಕ್ಷಣ ನಿಮ್ಮ ಮತ್ತೆ ತವ್ರ ಮನೆಗೆ ಬರಲ್ವಾ? ಬರ್ತೀವಿ. ಕನ್ಯಾದಾನ ಅಲ್ಲ ಅದು. ಕನ್ಯಾ ಹೆಂಡತಿ ಅಥವಾ ಆದವಳು ಮಾಡಿದ್ರೆ ಜನಕ ಮಹಾರಾಜನು ಶ್ರೀರಾಮಚಂದ್ರನಿಗೆ ಸ್ತುತಿ ರಾಮಾಯಣದಲ್ಲಿ ಅಂದ್ರೆ ಸೀತೆ ಕೊಟ್ಟ ಇನ್ಮೇಲೆ ಮತಿಯು ಪಾಲಿಸ್ಕೊಂಡಿರ್ತಾಳೆ ಅಂತ ಹೇಳ್ತಾರೆ. ನೆರಳು ಅನ್ನೋದಕ್ಕೆ ಏನು ಅಂತ ಒಂದು ಪ್ರಶ್ನೆ ಬರುತ್ತೆ, ಏನ್ ನೆರಳಿನಂತೆ ಇರ್ತಾಳೆ ಅಂತ ಅನ್ನೋದಕ್ಕೆ. ಸೊ ನಾವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಪೂರ್ವಾಭಿಮುಖ ಆಗಿ ನಿಂತಾಗ, ಸೂರ್ಯ ಉದಯಿಸಿದಾಗ ಆ ಬೆಳಕು ನಮ್ಮ ಮೇಲೆ ಬೀಳುತ್ತೆ, ನಮ್ಮ ನೆರಳು ಹಿಂದ್ಗಡೆ ಇರ್ತದೆ. ಅಂದ್ರೆ ಹೆಂಡತಿ ನೆರಳಾಗಿರ್ತಾಳೆ ಅಂತಂದ್ರೆ ಮದುವೆ ಆದ ನಂತರ ಹೆಂಡತಿ ಆಗ್ತಾಳೆ. ಹೆಂಡತಿ ಆದ್ಮೇಲೆ ಅವನು ದುಡಿಯೋಕ್ ಶಕ್ತಿ ಇರುತ್ತೆ, ದುಡಿದು ಶಕ್ತಿವಂತನಾಗಿ ಅದನ್ನು ಸಂಸಾರನ ಸಾಕ್ತಾ ಇರ್ತಾನೆ. ಆವಾಗ ಹೆಂಡತಿ ಆಗಿದ್ದವಳು ನೆರಳಿನಂತೆ ಹಿಂದ್ಗಡೆ ಇರ್ತಾಳೆ. ಅದೇ ಮಧ್ಯಾಹ್ನದ ಬಿಸಿಲು ಬಂದಾಗ ನೆತ್ತಿ ಮೇಲೆ ಸುರಿತಾ ಇದ್ದಾಗ ಆ ನಮ್ಮ ನೆರಳು ಕಾಲ್ ಕೆಳಗಡೆ ಇರ್ತದೆ.
ಬಿಸಿಲು ಅಂದ ತಕ್ಷಣ, ಬಹಳಷ್ಟು ಬಿಸಿಲು ಅಂತಂದ್ರೆ ಕಷ್ಟ. ಆ ಕಷ್ಟ ಕಾಲದಲ್ಲಿ ಹೆಂಡತಿ ಏನ್ ಮಾಡ್ತಾಳೆ? ನೆರಳಿನಂತೆ ಕಾಲು ತುದಿಯಲ್ಲಿರ್ತಾಳೆ. ನಿನ್ ಕಷ್ಟ ಬಂದ್ರೂ ಪರವಾಗಿಲ್ಲ, ನಾನ್ ನಿನ್ ಧೈರ್ಯವಾಗಿ ನಾನಿದ್ದೀನಿ, ನಿನ್ ಧೈರ್ಯವಾಗಿರು ಅಂತ ಹೇಳ್ತಕ್ಕಂಥ ಒಂದು ಮನಸ್ಥಿತಿ ಹೆಣ್ಮಕ್ಳು. ಕಷ್ಟ ಬಂದ್ರು ಗಂಡನಿಗೆ ಕಷ್ಟ ಅಂತ ಯಾವತ್ತೂ ಅನ್ಕೋಬೇಡ, ನಾನಿದ್ದೀನಿ ಅಂತೇಳಿ ಅವನ ಕಾಲುಗಳ ಪಾದಗಳನ್ನು ಎತ್ತಿ ಮಕ್ಕಳು. ಸೊ ಅಷ್ಟೇ ಗುಣಗಳಿರ್ತಕ್ಕಂಥವ್ರು ಅವರು. ಎಷ್ಟೇ ಅದಕ್ಕೆ ಭೂಮಿನ ಕೂಡ ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೂ ಅದನ್ನ ಹೋಲಿಸ್ತಾರೆ. ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ಕ್ಷಮೆಯ ಧರಿತ್ರಿ ಅಂತೇಳಿ. ಅಂದ್ರೆ ಹೆಣ್ಮಕ್ಳನ್ನ ಅಷ್ಟು ಹೋಲಿಕೆ ಮಾಡ್ತಾರೆ. ಆ ಭೂಮಿ ತೂಕದಷ್ಟೇ ಹೆಣ್ಮಕ್ಳು. ಭೂಮಿ ಸಮುದ್ರದಲ್ಲಿ ಮುಳುಗೋಗಿದ್ದಾಗ ಶ್ರೀ ಮಹಾವಿಷ್ಣು ವರಾಹ ಅವತಾರ ತಾಳಿ ಆ ಭೂಮಿಯನ್ನು ಮೇಲೆ ಕೆತ್ಕೊಂಡ್ಬರ್ತಾರೆ. ಅಂತಂದ್ರೆ ಭೂಮಿ ತೂಕದಷ್ಟೇ ಹೆಣ್ಮಗಳು. ಒಂದು ವರಾಹ ಅಂತಂದ್ರೆ 4.25 ರೂಪಾಯಿ. 4.25 ರೂಪಾಯಿಯನ್ನು ಕೊಟ್ಟು ಹೆಣ್ಮಕ್ಳನ್ನ ದಕ್ಷಿಣೆಯಾಗಿ, ಅಂದ್ರೆ ಮನೆ ಬೆಳೀತಕ್ಕಂಥ ಹೆಣ್ಮಗಳಾಗಿ ಮನೆಗೆ ಬರ್ಮಾಡ್ಕೊಳ್ತಕ್ಕಂಥದ್ದು ಅದು ವರಾಹ ದಕ್ಷಿಣೆ. ಒಂದು ವರಾಹ ಅಂದ್ರೆ 1000 ವರಹಾಲು, 100 ವರಹಾಲು ಅಂತ ಹೇಳ್ತಾ ಇರ್ತೀವಲ್ಲ, ಆ ವರಾಹ ಅಂತಂದ್ರೆ ಆ ಒಂದು ವರಹ ಅದು, ಅದಕ್ಕೆ ಅದು ಹೋಗಿ ವರದಕ್ಷಿಣೆ ಆಗಿದೆ. ಕನ್ಯಾ ಆದಾನ ಹೋಗಿ ಕನ್ಯಾದಾನ ಆಗಿದೆ ಅಂತೇಳಿ ಯಾರೋ ಪುಣ್ಯಾತ್ಮರು ಎಲ್ಲೋ ಒಂದ್ ಕಡೆ ಬರೆದಿರೋ ಕಡೆ ಓದಿ ನಿಮ್ಗೆ ಹೇಳಿದ್ದೀನಿ. ಸೊ ಮನುಷ್ಯ, ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಎರಡು ಆಶ್ಚರ್ಯ ಚಿಹ್ನೆಗಳ ನಡುವೆ ಒಂದು ಪ್ರಶ್ನಾರ್ಥಕ ಚಿಹ್ನೆ, ಅದನ್ನು ಸುತ್ತಿರುವುದೊಂದು ಸೊನ್ನೆ, ಅದುವೇ ಪರಿಭ್ರಮಣ ಅಂತೇಳಿ. ಅಂದ್ರೆ ಒಂದು ಆಶ್ಚರ್ಯ, ಹೌದಾ, ಹೆಣ್ಮಗು ಆಯ್ತಾ ಗಂಡ್ಮಗು ಆಯ್ತಾ ಅಂತ ಆಶ್ಚರ್ಯದಿಂದ ಕೇಳ್ತಕ್ಕಂಥದ್ದು. ಇನ್ನೊಂದು, ಅಯ್ಯೋ ಚೆನ್ನಾಗಿದ್ದ ಈಗ ತಾನೆ, ಏನಾಯ್ತು ಪಾಪ ಆಕ್ಸಿಡೆಂಟ್ ಆಯ್ತಾ ಹೋಗ್ಬಿಟ್ನಾ ಅಂತೇಳಿ ಇನ್ನೊಂದು ಆಶ್ಚರ್ಯ ಚಿಹ್ನೆ. ಆ ಎರಡರ ನಡುವೆ ಬದುಕಿದೆಯಾ ಸುಂದರವಾದ ಬದುಕು.
ಹುಟ್ಟಿ ಸತ್ತವರು ಎಷ್ಟೋ ಜನ, ಬದುಕಿ ಸತ್ತವರು ಎಷ್ಟೋ ಜನ. ಆದರೆ ನಾವು ಸತ್ತು ಬದುಕಿರುವವರು ಎಲ್.ವೈ. ಶ್ರೀನಿವಾಸ ರೆಡ್ಡಿ ಅವರು ಅಂತ ಹೇಳ್ತಾ ಇದ್ರು ಭಾಗವತರು. ಯಾಕಂತಂದ್ರೆ ಅವರಿಗೆ ಅಂತವರೆಲ್ಲ ಮಹಾಪುರುಷರಿಗೆ ಸಾವಿಲ್ಲ, ಯಾರಿಗೂ ಮಹಾಪುರುಷರಿಗೆ ಯಾರಿಗೂ ಸಾವಿಲ್ಲ. ಇವತ್ತು ಪ್ರತಿ ದಿವಸ ನಾವು ನೆನೆಸ್ಕೊಳ್ತಾನೆ ಇರ್ತೀವಿ. ಸಂಗೀತ ವಿದ್ವಾನ್ ತ್ಯಾಗರಾಜರವರು, ತ್ಯಾಗರಾಜರ ಕೀರ್ತನೆಗಳಿಂದ ನಾವು ನೆನೆಸ್ಕೊಳ್ತಾನೆ ಇರ್ತೀವಿ. ಇಂಥ ಮಹಾನ್ ಭಾವರು ಎಷ್ಟೋ ಜನ ಸಂಗೀತದಲ್ಲಿ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಮಹಾನ್ ಭಾವರಿಗೆ ನಮಸ್ಕರಿಸುತ್ತಾ, ಈ ಒಂದು ಪ್ರಕೃತಿಯಲ್ಲಿ ಬಿದಿರು ತುಂಬಾ ಅದ್ಭುತವಾದ ಒಂದು ಬಿದಿರು. ಆ ಬಿದಿರು ಹೇಳುತ್ತೆ ಒಂದ್ಸರಿ, ನಾನು ಈ ಭೂಮಿ ಮೇಲೆ ಬಿದಿರಾಗ್ತಾ ಇದ್ದೀನಿ ಅಂತ. ಆ ಬಿದಿರು ಮುಂದೊಂದು ದಿವಸ ಕೊಳಲಾಗ್ತೀನಿ ಅಂತ ಅನ್ಕೊಂಡಿರಲ್ಲ. ಆ ಕೊಳಲು ಮುಂದೆ ನಾನು ನಾದವಾಗಿರ್ತೀನಿ ಅಂತ ಅನ್ಕೊಂಡಿರಲ್ಲ. ಮುಂದೆ ನಾದ ಸಂಗೀತವಾಗಿರ್ತೀನಿ ಅಂತ ಅನ್ಕೊಂಡಿರಲ್ಲ. ಸಂಗೀತವು ಆನಂದವಾಗಿರ್ತೀನಿ ಅಂತ ಅನ್ಕೊಂಡಿರಲ್ಲ. ಆನಂದವು ಅನಂತವಾಗಿರ್ತೀನಿ ಅಂತ ಅನ್ಕೊಂಡಿರಲ್ಲ. ಆದ ಬಿದಿರಿಗೂ ಮಾತ್ರ ಗೊತ್ತು, ಈ ಪ್ರಕೃತಿಯಲ್ಲಿರ್ತಕ್ಕಂಥ ಬಿದಿರಿಗೂ ಮಾತ್ರ ಗೊತ್ತು, ನಾನು ಮುಂದೆ ಬಿದಿರು ಆಗ್ತೀನಿ, ಕೊಳಲು ಆಗ್ತೀನಿ, ನಾದನೂ ಆಗ್ತೀನಿ, ಸಂಗೀತವೂ ಆಗ್ತೀನಿ, ಆನಂದವೂ ಆಗ್ತೀನಿ, ಅನಂತವೂ ಆಗ್ತೀನಿ ಅಂತ ಹೇಳ್ತಾ ಎಲ್ಲ ವೇದಿಕೆ ಮೇಲಿರುವ ಮತ್ತು